ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ ಕೃಷ್ಣಗೌಡ. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ಇವತ್ತಿನ ವಿಡಿಯೋದಲ್ಲಿ ನಾವು ಸಾಂದ್ರತೆ ಎಂದರೇನು, ಅದರ ಅಂತಾರಾಷ್ಟ್ರೀಯ ಮಾನ ಹಾಗೂ ಒಂದು ವಸ್ತುವಿನ ಸಾಂದ್ರತೆಯನ್ನು ಹೇಗೆ ಅಳೆಯಬಹುದು ಎನ್ನುವುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಸಾಂದ್ರತೆ ಎಂದರೇನು? ಸಾಮಾನ್ಯವಾಗಿ ಸಮಗಾತ್ರದ ಎರಡು ವಸ್ತುಗಳನ್ನು ತೆಗೆದುಕೊಂಡು ನಾವು ಅಳತೆ ಮಾಡಿದಾಗ ಕಡಿಮೆ ತೂಕ ಹೊಂದಿರುವ ವಸ್ತುವು ಕಡಿಮೆ ಸಾಂದ್ರತೆ ಹೊಂದಿದೆ ಹಾಗೂ ಹೆಚ್ಚು ತೂಕ ಹೊಂದಿರುವ ವಸ್ತುವು ಹೆಚ್ಚು ಸಾಂದ್ರತೆ ಹೊಂದಿದೆ ಎಂದು ಹೇಳಬಹುದು. ಹಾಗಾದರೆ ಸಾಂದ್ರತೆ ಎಂದರೆ ಒಂದು ಘನ ಸೆಂಟಿಮೀಟರ್ ಗಾತ್ರದಲ್ಲಿರುವ ವಸ್ತುವಿನ ರಾಶಿಯನ್ನ ಸಾಂದ್ರತೆ ಎನ್ನುವರು.
ಸಾಂದ್ರತೆಯನ್ನು ಅಳೆಯುವ ಅಂತಾರಾಷ್ಟ್ರೀಯ ಮಾನ kg per cubic metre. ವಸ್ತುವಿನ ದ್ರವ್ಯರಾಶಿಯಲ್ಲಿ ವಸ್ತುವಿನ ಪರಿಮಾಣವನ್ನು ಭಾಗಿಸಿದಾಗ ಬರುವ ಮೊತ್ತವೇ ವಸ್ತುವಿನ ಸಾಂದ್ರತೆ. ಕೋಣೆಯ ಉಷ್ಣಾಂಶದಲ್ಲಿ ನೀರಿನ ಸಾಂದ್ರತೆಯು 998 kg per cubic metre. ನೀರಿನ ಸಾಂದ್ರತೆಯು ತಾಪಮಾನದೊಂದಿಗೆ ಬದಲಾಗುವುದರಿಂದ ಅದು ಎಂದಿಗೂ ಸಂಪೂರ್ಣ ಸಾಂದ್ರತೆಯನ್ನು ಹೊಂದುವುದಿಲ್ಲ.
ಯಾವುದೇ ವಸ್ತುವಿನ ಸಾಂದ್ರತೆಯು ಅದರ ಅಣುಗಳು ಒಂದಕ್ಕೊಂದು ಎಷ್ಟು ಬಲವಾಗಿ ಅಂಟಿಕೊಳ್ಳುತ್ತದೆ ಎಂಬುದನ್ನು ತಿಳಿಸುತ್ತದೆ. ಈಗ ಸಾಂದ್ರತೆಯ ಬಗ್ಗೆ ದೈನಂದಿನ ಘಟನೆಯನ್ನ ಉದಾಹರಣೆಯಾಗಿ ತೆಗೆದುಕೊಳ್ಳುವುದಾದರೆ, ಬಿಸಿ ಗಾಳಿ ತುಂಬಿದ ಬಲೂನು ಮೇಲೇರುವುದು. ಏಕೆಂದರೆ ಗಾಳಿಯನ್ನು ಬಿಸಿ ಮಾಡಿದಾಗ ಅದು ಕಡಿಮೆ ದಟ್ಟವಾಗುತ್ತದೆ. ಬಲೂನಿನ ಸಾಂದ್ರತೆಯು ಸುತ್ತಲಿನ ವಾತಾವರಣಕ್ಕಿಂತ ಕಡಿಮೆಯಾಗಿರುವುದರಿಂದ ಬಲೂನು ತಂಪಾದ ಗಾಳಿಯ ಮೇಲೆ ತೇಲುತ್ತದೆ. ಅದೇ ರೀತಿ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳುವುದಾದರೆ, ಸರೋವರ ಅಥವಾ ಸಾಗರದ ಮೇಲ್ಮೈ ನೀರು ಬೆಚ್ಚಗಿರುತ್ತದೆ ಮತ್ತು ಕೆಳಭಾಗದ ನೀರು ತಂಪಾಗಿರುತ್ತದೆ. ಏಕೆಂದರೆ ಬೆಚ್ಚಗಿನ ನೀರು ಕಡಿಮೆ ದಟ್ಟವಾಗಿರುತ್ತದೆ. ಆದ್ದರಿಂದ ಅದು ಹೆಚ್ಚು ದಟ್ಟವಾಗಿರುವ ತಂಪಾದ ನೀರಿನ ಮೇಲೆ ತೇಲುತ್ತಿರುತ್ತದೆ. ಈ ಪ್ರಯೋಗಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಉಪ್ಪು, ಲಿಂಬೆಹಣ್ಣು, 3 ಸಮಗಾತ್ರದ ಲೋಟಗಳು ಮತ್ತು ನೀರು.
ಮೊದಲು 3 ಸಮಗಾತ್ರದ ಲೋಟಗಳನ್ನು ತೆಗೆದುಕೊಂಡು 3 ಲೋಟಗಳಿಗೂ ಸರಿ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕು ಹಾಗೂ ಎರಡನೇ ಲೋಟಕ್ಕೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀರನ್ನು ಹಾಕುವುದು. ನಂತರ ಎರಡನೇ ಲೋಟಕ್ಕೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಕಲಕಬೇಕು. ಉಪ್ಪು ಚೆನ್ನಾಗಿ ಕರಗುವವರೆಗೂ ಮಿಶ್ರಣ ಮಾಡುವುದು. ಹಾಗೆ ಮೂರನೇ ಲೋಟಕ್ಕೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಕುವುದು.
ನಂತರ ನಾವು ತೆಗೆದುಕೊಂಡಿರುವ ಮೂರು ಲಿಂಬೆಹಣ್ಣುಗಳನ್ನು ಸಮನಾಗಿ ಒಂದೊಂದು ಲೋಟಕ್ಕೆ ಹಾಕುವುದು. ಇಲ್ಲಿ ಲಿಂಬೆಹಣ್ಣಿನ ಬದಲಾಗಿ ಮೊಟ್ಟೆ ಅಥವಾ ಇನ್ನಿತರ ಯಾವುದೇ ವಸ್ತುವನ್ನು ಬಳಸಬಹುದು. ಈಗ ಎರಡನೇ ಲೋಟಕ್ಕೆ ಮತ್ತೆ ಸ್ವಲ್ಪ ಪ್ರಮಾಣದ ನೀರನ್ನು ಸೇರಿಸುವುದು. ಮೊದಲನೇ ಲೋಟದಲ್ಲಿ ಲಿಂಬು ಮುಳುಗಿದೆ, ಏಕೆಂದರೆ ಲಿಂಬುವಿನ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಹೆಚ್ಚಾಗಿರುವುದರಿಂದ ಅದು ಮುಳುಗಿದೆ. ಹಾಗೆ ಎರಡನೇ ಲೋಟದಲ್ಲಿ ಲಿಂಬು ಮಧ್ಯಭಾಗದಲ್ಲಿದೆ, ಏಕೆಂದರೆ ಲಿಂಬುವಿನ ಸಾಂದ್ರತೆ ಮತ್ತು ನೀರಿನ ಸಾಂದ್ರತೆಯು ಸಮನಾಗಿದೆ. ಹಾಗೆ ಮೂರನೇ ಲೋಟದಲ್ಲಿ ಲಿಂಬು ಮೇಲ್ಭಾಗದಲ್ಲಿ ತೇಲುತ್ತಿದೆ, ಏಕೆಂದರೆ ಲಿಂಬುವಿನ ಸಾಂದ್ರತೆಯು ನೀರಿನ ಸಾಂದ್ರತೆಗಿಂತ ಕಡಿಮೆಯಾಗಿರುವುದರಿಂದ ಅದು ತೇಲುತ್ತಿದೆ. ಈ ಪ್ರಯೋಗದಿಂದ ತಿಳಿಯುವುದೇನೆಂದರೆ, ಯಾವ ವಸ್ತುವಿನ ಸಾಂದ್ರತೆಯು ಕಡಿಮೆ ಇರುತ್ತದೆಯೋ ಅದು ತೇಲುತ್ತದೆ ಮತ್ತು ಹೆಚ್ಚು ಸಾಂದ್ರತೆಯನ್ನು ಹೊಂದಿರುವ ವಸ್ತುವು ಮುಳುಗುತ್ತದೆ ಎಂದು ತಿಳಿಯಬಹುದು. Thank you for watching.